Hello friends, welcome to KANAMADI IAS and KAS YouTube channel. ನೋಡಿ, ಯಾರ್ಯಾರೆಲ್ಲ ಮುಂಬರುವಂತಹ PSI ಮತ್ತು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ಸ್ಗಳಿಗೆ ಯಾರ್ಯಾರು ಪ್ರಿಪೇರ್ ಮಾಡ್ತಿದ್ದೀರಿ, ಕೀಪ್ ಆನ್ ಪ್ರಿಪೇರಿಂಗ್ ಗೈಸ್. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಕೂಡ ಹಾಕಿದ್ರಿ, ಸರ್ ನೋಟಿಫಿಕೇಷನ್ ಆಗ್ತಾ ಇಲ್ಲ, ಇನ್ನೂ ಎಷ್ಟು ಮಂತ್ ಆಗ್ಬೋದು ಅಂತ. We literally don't know guys. And 2 ತಿಂಗಳೊಳಗಾಗಿ ಒಳ ಮೀಸಲಾತಿ ಒಂದು ಏನು ಸಮೀಕ್ಷೆ ಮಾಡ್ತಿದ್ದಾರೆ, ಅದನ್ನು ಸಬ್ಮಿಟ್ ಮಾಡುತ್ತೆ. ಅದು ಆದಮೇಲೆ ನಾವು ಒಳ ಮೀಸಲಾತಿಯನ್ನು ನೀಡಿ ಆದಮೇಲೆ ರಿಕ್ರೂಟ್ಮೆಂಟ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ just keep calm yourself and keep reading. ಯಾವುದೇ ಸಂದರ್ಭದೊಳಗೂ ನೋಟಿಫಿಕೇಷನ್ ಬರುತ್ತಲ್ವ, ನೀವು ಪಾಸ್ ಆಗಲಿಕ್ಕೆ ಏನು ಮಾಡಬಹುದು ಅನ್ನೋದನ್ನು ವಿಚಾರ ಮಾಡಿ. Rest of the things definitely it is not in our hand. ನೀವೇನಾದರೂ ಕಾಲ್ಫಾರ್ಮ್ ಆಗ್ತಾವೋ ಇಲ್ವೋ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ರೆ ಕಾಲ್ಫಾರ್ಮ್ ಆದಮೇಲೆ ಓದೋಕ್ಕಾಗೋದಿಲ್ಲ. And that is what my sincere advice. ಮುಂಬರುವಂಥ ನೇಮಕಾತಿಗೆ ಯಾವ ಥರ ಪ್ರಿಪೇರ್ ಮಾಡಬೇಕು ಆ್ಯಂಡ್ ಏನೇನೆಲ್ಲ ಅವಶ್ಯಕತೆ ಇದೆ, ಯಾವ ಪೇಪರಲ್ಲಿ ನಿಮ್ಗೆ ಜಾಸ್ತಿ ಅಂಕಗಳು ಬರಬೇಕು, ಬರಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನು ಎಲ್ಲವನ್ನು ನಾವು ಇದೇ 25ರಂದು 25th of May ಸಾಯಂಕಾಲ 5 ಗಂಟೆಗೆ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಕಲ್ಯಾಣ ನಗರದ ನಮ್ಮ ಒಂದು ಸಂಸ್ಥೆಯಲ್ಲಿ. ಯಾರ್ಯಾರೆಲ್ಲ ಆನ್ಲೈನಲ್ಲಿ PSI third batch ಆನ್ಲೈನಲ್ಲಿ ಏನಿದೆ ಆ ಥರ್ಡ್ ಬ್ಯಾಚ್ಗೂ ಅಡ್ಮಿಷನ್ ತೊಗೊಂಡಿದ್ದೀರಿ, ಅವ್ರಿಗೂ ಕೂಡ 25ನೇ ತಾರೀಕಿಂದ ತರಗತಿಗಳು ಪ್ರಾರಂಭ ಆಗ್ತವೆ. ಆ್ಯಂಡ್ ಯಾರ್ಯಾರು ಅಡ್ಮಿಷನ್ ತೊಗೋಬೇಕು ಲೇಟ್ ಮಾಡಬೇಡ್ರಿ, ಆದಷ್ಟು ಬೇಗ ಬಂದು ನೀವು ಅಡ್ಮಿಷನನ್ನು ಮಾಡಿಕೊಡ್ರಿ. 25ನೇ ತಾರೀಕು 5 ಗಂಟೆಗೆ ಈ ಒಂದು ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳನ್ನು ಯಾರು ತೊಗೊಂಡಿದ್ದಾರೆ ಅವರಿಗೆ ಒಂದು ಕಾರ್ಯಾಗಾರ ಇರುತ್ತೆ, how to prepare ಅದನ್ನೆಲ್ಲ. ಆನ್ಲೈನ್ ತರಗತಿಗಳನ್ನ ತೊಗೋಬೇಕು ಅನ್ನೋರಿಗೆ ನಮ್ಮ ಒಂದು ಆ್ಯಪ್ ಇದೆ, ಕನಮಡಿ ಇನ್ಸ್ಟಿಟ್ಯೂಟ್ ಅಂತ. ಆ ಆ್ಯಪಲ್ಲಿ ಹೋಗಿ ಗೂಗಲ್ ಪ್ಲೇ ಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೀವು ಪೇಯ್ಡ್ ಕೋರ್ಸ್ಗೆ ಹೋಗಿ ಅಡ್ಮಿಷನನ್ನು ತೊಗೋಬೋದು. And paper 1 PSI paper 1 plays very very important role in upcoming PSI and ESI exam. ಇದ್ರ ಸಂಬಂಧನೇ ನಾವು ಸಪ್ರೇಟಾಗಿ ಕ್ಲಾಸಸ್ನ ಕೊಡ್ತೀವಿ, online and offline students as well. Even English medium ವಿದ್ಯಾರ್ಥಿಗಳು ಕೂಡ ಜಾಯಿನ್ ಆಗ್ಬೋದು. I will manage both Kannada and English medium ಅಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಂಪಾರ್ಟೆಂಟ್ ಪಾಯಿಂಟ್ ಆದರೂ ಅದರೊಳಗೆ ಹೇಳ್ತೀನಿ. And English medium essay book ಕೂಡ ಆದಷ್ಟು ಬೇಗ ಬರುತ್ತೆ. ಕನ್ನಡ ಮಾಧ್ಯಮದ ಎಸ್ಸೆ ಬುಕ್ ನಿಮಗೆ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಆ್ಯಂಡ್ PSI ಮೊದಲ ಪತ್ರಿಕೆ ತರಗತಿಗಳು May 25, 2025 ರಂದು ಪ್ರಾರಂಭ ಆಗ್ತಾ ಇದೆ. 5 ಗಂಟೆಗೆ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ದೆ ನಾನು. ಆ್ಯಂಡ್ ಅರೌಂಡ್ 20 ಪ್ರಬಂಧಗಳನ್ನು ಹೇಳ್ಕೊಡಲಾಗುತ್ತೆ. ಕರೆಂಟ್ ಪ್ರಬಂಧಗಳನ್ನ, ನೈತಿಕತೆ ಪ್ರಬಂಧಗಳನ್ನ ಆ್ಯಂಡ್ ಅಷ್ಟೇ ಅಲ್ಲ, ಬೇಸಿಕ್ ಪ್ರಬಂಧಗಳನ್ನು ಹೇಳಿ, ಒಂದು 20 ಪ್ರಬಂಧಗಳನ್ನು ಹೇಳಿ, ಈವನ್ ನಿಮಗೂ ಕೂಡ ವರ್ಕ್ ಕೊಡಲಾಗುತ್ತೆ, ಬರೆದು ತಂದು ತೋರಿಸ್ಬೇಕು, ಅದನ್ನು ವ್ಯಾಲ್ಯೂಯೇಷನ್ ಮಾಡಿಕೊಡಲಾಗುತ್ತೆ, ಹೆಂಗೆ ಇಂಪ್ರೂವ್ ಮಾಡಬೇಕು, ಏನು ಎಡಿಷನ್ ಮಾಡಬೇಕು, ಏನು ಸಬ್ಸ್ಟ್ರಾಕ್ಷನ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡಲಾಗುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಒಂದು ಬಾರಿ ನೀವು ಅಡ್ಮಿಷನ್ ತೊಗೊಂಡ್ರೆ you can definitely come to our institute, you can take the help. Okay, ನಮ್ಮ ಎಕ್ಸಾಮ್ ಮುಗಿಯೋವರೆಗೂ ನೀವು ನಮ್ಮ ಹೆಲ್ಪ್ನ ತೊಗೋಬೋದು. ಡೆಫಿನೆಟ್ಲಿ ಹಾಗೇನಾದರೂ ಡೌಟ್ಸ್ ಇದ್ದರೆ ಬಂದು ಕ್ಲಾರಿಫೈ ಮಾಡ್ಕೋಬೋದು. ಆಮೇಲೆ ಟ್ರಾನ್ಸ್ಲೇಷನ್ ಕೂಡ ಹೇಳ್ಕೊಡಲಾಗುತ್ತೆ. But English grammar, okay, English grammar ಇರೋದಿಲ್ಲ. ಇಂಗ್ಲೀಷ್ ಗ್ರಾಮರ್ ನಿಮಗೆ ಬೇಕು ಅಂದರೆ ಅದಕ್ಕೆ ಸಪ್ರೇಟ್ ಕ್ಲಾಸಸ್ ಕೂಡ ಅವೈಲೇಬಲ್ ಇದ್ದಾವೆ ಇಂಗ್ಲೀಷ್ ಗ್ರಾಮರ್ಗೆ, and you can join that English grammar and spoken English. But ಇಲ್ಲಿ ಟ್ರಾನ್ಸ್ಲೇಷನನ್ನು ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ, ಹೆಂಗೆ ಟ್ರಾನ್ಸ್ಲೇಷನನ್ನು ಮಾಡಬಹುದು ನಿಮಗೆ ಗೊತ್ತಿರುವಂಥ ಇಂಗ್ಲೀಷ್ನಲ್ಲೇ ಅಂತ ಕೂಡ ಹೇಳ್ಕೊಡ್ತೀನಿ. ಯಾರ್ಯಾರಿಗೆ ಟೈಮ್ ಇದೆ ಅಂತ ಅನಿಸ್ತಾ ಇದೆ, ಇಲ್ಲ ಟೈಮ್ ಇದೆ ಇಂಗ್ಲೀಷ್ ಗ್ರಾಮರ್ ಮುಂಬರುವಂಥ ಗ್ರೂಪ್ ಸಿಗಾಗಿರ್ಬೋದು, PSIಗಾಗಿರ್ಬೋದು, ಎಲ್ಲ ಎಕ್ಸಾಮ್ಗೂ ಉಪಯೋಗ ಆಗಬೇಕು ಅಂದರೆ you can definitely welcome to join spoken English and even English grammar class. ಅದು ನಿಮಗೆ ಇನ್ನೂ ಜೂನ್ 1ನೇ ತಾರೀಕುವರೆಗೂ ಶುರುವಾಗುತ್ತೆ. And you can definitely take that class. And precise writing ಕೂಡ ಹೇಳಿಕೊಡಲಾಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಇವು ಹೋಲಿಸ್ಟಿಕ್ ಆಗಿ ಪೇಪರ್ 1 ಕಂಪ್ಲೀಟನ್ನು 45 ದಿನದೊಳಗಡೆ ಹೇಳ್ಕೊಡಲಾಗುತ್ತೆ. ಓಕೆ, ಆನ್ಲೈನ್ ಮತ್ತು ಆಫ್ಲೈನಲ್ಲಿ. ಆ್ಯಂಡ್ ನಿಮಗೂ ಕೂಡ ವರ್ಕ್ ಕೊಡಲಾಗುತ್ತೆ. ಯಾರು ವರ್ಕ್ ಮಾಡಲಿಕ್ಕೆ ರೆಡಿ ಇದ್ದೀರಿ, you can come and join. And ಇಲ್ಲಿ ನನ್ನ ನಂಬರ್ ಇದೆ 7892086178. If you have any other queries you can contact. And ನಿಮ್ಮ ಫ್ರೆಂಡ್ಸ್ಗೂ ಕೂಡ ಎಲ್ಲರಿಗೂ ಇದ್ರ ಬಗ್ಗೆ ಹೇಳಿ friends. Paper 1 plays very very important role. ನೀವು ಯಾವಾಗ ಓದಿದ್ದನ್ನು ಬರೀಲಿಕ್ಕೆ ಶುರು ಮಾಡ್ತೀರಿ ಆವಾಗ ನಿಮಗೆ ಗೊತ್ತಾಗಕ್ಕೆ ಶುರು ಮಾಡುತ್ತೆ ಎಷ್ಟು ಕಷ್ಟ ಇದೆ ಬರೆಯೋದು ಅಂತ. 5-6 ವರ್ಷ ವಿದ್ಯಾರ್ಥಿಗಳೇನೋ ಓದ್ತಾರೆ ಕೂತು, ಧಾರವಾಡದೊಳಗೆ ಕೂತು, ಬೆಂಗಳೂರಿನಾಗ ಕೂತು, ಆದರೆ ಬರೀಲಿಕ್ಕೆ ಮಾತ್ರ ಯಾರೂ ಪ್ರಯತ್ನ ಮಾಡೋದಿಲ್ಲ. ಆ್ಯಂಡ್ ಯಾವಾಗ ನೀವು ಕಂಟಿನ್ಯೂಸ್ ಆಗಿ ಬರಿತೀರಿ ಅವಾಗ ಮಾತ್ರ ನಿಮಗೆ ಬದಲಾವಣೆಗಳು ಕಾಣಿಸೋದು. ಸೊ ಹಾಗಾಗಿ 45 ಡೇಸ್ ಕೋರ್ಸ್ಗೆ ಯಾರ್ಯಾರೆಲ್ಲ ಜಾಯ್ನ್ ಆಗೋರಿದ್ದೀರಿ ಆದಷ್ಟು ಬೇಗ ಜಾಯ್ನ್ ಆಗಿ ಅಂತ ಹೇಳ್ತಿದ್ದೀನಿ friends. And let's meet on 25th class. And ಹಿಂದೆ ನಾನು ಏನೇನು ಪ್ರಬಂಧಗಳನ್ನ ಮಾಡಿದ್ದೀನಿ, ಯಾರ್ಯಾರು ಮನೆಯಲ್ಲಿ ಕೂತು ಕೂಡ ಪ್ರಿಪೇರ್ ಮಾಡ್ತಿದ್ದೀರಾ, you can watch them. Okay, ಅವುಗಳನ್ನ ನೋಡ್ರಿ, ನಿಮಗೆ ಉಪಯೋಗ ಆಗುತ್ತೆ. And every week 2-3 essay ಟಾಪಿಕ್ಗಳನ್ನ ಕೊಡುತ್ತೆ ಕ್ಲಾಸಿಗೆ ಜಾಯ್ನ್ ಆದವ್ರಿಗೆ. ಆ್ಯಂಡ್ ಬರ್ಕೊಂಬಂದರೆ ಅದನ್ನು ಚೆಕ್ ಮಾಡಿಕೊಡುತ್ತೆ, ಏನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಕೂಡ ಹೇಳಿಕೊಡುತ್ತೆ. ಸೊ ಓವರಾಲ್ ಆಗಿ ನಿಮಗೆ ಪ್ರಿಪ್ರೇಷನ್ಗೆ ಏನು ಬೇಕು ಒಂದು ಎಲ್ಲ ಸಹಾಯನ ಕೂಡ ನಾವು ಮಾಡಲಿಕ್ಕೆ ರೆಡಿ ಇದ್ದೀವಿ. ಆ್ಯಂಡ್ ಆದಷ್ಟು ಬೇಗ ಬಂದು ಅಡ್ಮಿಷನ್ ಮಾಡೋದನ್ನು ಮರಿಬೇಡಿ friends. Thank you so much for watching the video and don't forget to tell all your friends. ನಿಮಗೆ ಗೊತ್ತಿರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಇದ್ರ ಬಗ್ಗೆ ತಿಳಿಸಿ. ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆ, okay, morning 7 to 9 daily class ಇರುತ್ತೆ. ಆ್ಯಂಡ್ ಇದಕ್ಕೆ ನೀವು ಕೂಡ ಬಂದು ಅಟೆಂಡ್ ಮಾಡ್ಬೋದು. And take this ಅಪಾರ್ಚುನಿಟಿ. ಇದೊಂದು ನಿಮಗೆ ಅಪಾರ್ಚುನಿಟಿ ಇದೆ, ಇದನ್ನು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು ಅಂತ ನನಗನ್ಸುತ್ತೆ friends. Take care, bye bye.